Most favourite and fast selling ಮತ್ತೆ ರಿಸ್ಟಾಕ್ ಆಗಿದೆ orange with black thousand four hundred. Off ವೈಟ್ಗೆ red ಇದು. ಸೊ ಅದರಲ್ಲಿ ರೆಡ್ ಇದು ಇದೆ, ರಾಣಿ ಪಿಂಕ್, ಇದು ಪರ್ಪಲ್. ಎಲ್ರಿಗೂ ನಮಸ್ಕಾರ. ಆ, ವರಮಹಾಲಕ್ಷ್ಮಿ ಹಬ್ಬದ ಆರ್ಡರ್ಸ್ ಎಲ್ಲ ಮುಗೀತು. ಈಗ ಹೊಸ ಸ್ಟಾಕು ಹೊಸ ಕಲರ್ಸ್ ಜೊತೆಗೆ ತರಿಸಿದ್ದೀನಿ. ಎಲ್ಲ ಮಲ್ಟಿಪಲ್ ಪೀಸಸ್ ಇದೆ. ಆ, ಮತ್ತೆ ನನಗೆ ಕೊರಿಯರ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು. ಇವತ್ತು ಆರ್ಡರ್ ಬಂದಿದೆ ಅಂದರೆ ನಾಳೆ ಮಾರ್ನಿಂಗ್ ಪಿಕ್ ಆಗುತ್ತೆ. ವಿತಿನ್ ಬ್ಯಾಂಗ್ಳೂರ್ ಅಂದರೆ ಟೂ ಡೇಸ್ ಡೆಲಿವರಿ ಆಗುತ್ತೆ. One day in case of delay next day delivery ಸಿಗುತ್ತೆ. ಬಟ್ ಬೇರೆ ಊರಲ್ಲಿ ಇವಾಗ ಆ, ಕರ್ನಾಟಕದ ಮೂಲೆ ಮೂಲೆಯಿಂದ ಆರ್ಡರ್ಸ್ ಬರ್ತಿದೆ, ಮುಂಬೈ, ಆ, ತಮಿಳ್ನಾಡು, ಹೈದ್ರಾಬಾದಿಂದ ಎಲ್ಲ. ಸೊ ನಾನು ಫೈವ್ ವರ್ಕಿಂಗ್ ಡೇಸ್ ಕೇಳ್ತಾ ಇದ್ದೀನಿ. ಈಗ ಯಾರಾದರೂ ಶುಕ್ರವಾರ ನಂಗೆ ಆರ್ಡರ್ ಮಾಡಿದ್ರೆ ಫೈವ್ ವರ್ಕಿಂಗ್ ಡೇಸ್ ಅಂದ್ರೆ ಸೋಮವಾರದಿಂದ ಮತ್ತೆ ಶುಕ್ರವಾರದವರೆಗೂ ಟೈಮ್ ಬೇಕಾಗತ್ತೆ. ಶನಿವಾರ ಭಾನುವಾರ usually D T D C ಅವ್ರು ವರ್ಕ್ ಮಾಡಲ್ಲ. ನಾನು ಡಿ ಟಿ ಡಿ ಸಿ ಅಥವಾ ಇಂಡಿಯಾ ಪೋಸ್ಟಲ್ಲಿ ಕಳ್ಸೋದು. ಅದರಿಂದ ಕೊರಿಯರ್ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಫೈವ್ ವರ್ಕಿಂಗ್ ಡೇಸ್ ಬೇಕಾಗತ್ತೆ. ಆ, ಈಗ ನಾನು ಹೊಸ ಕಲರ್ಸ್ ತೋರಿಸ್ತೀನಿ. ಇದು ನಮ್ಮ most favourite and fast selling ಮತ್ತೆ ರಿಸ್ಟಾಕ್ ಆಗಿದೆ orange with black thousand four hundred. ಇದ್ರಲ್ಲಿ ಕಲರ್ಸ್ ತೋರಿಸ್ತೀನಿ. ಇದು ಕ್ರೀಮ್. ಎಲ್ಲರೂ ಆಫ್ ವೈಟ್ ಅಲ್ಲಿ ಕೇಳ್ತಿದ್ರಿ ಸ್ಯಾರೀಸು. ಸೊ ಆಫ್ ವೈಟ್ ಅಲ್ಲಿ ಈ ಸರಿ ಮೂರು ಕಾಂಬಿನೇಷನ್ ತರಿಸಿದ್ದೀನಿ. ಆಫ್ ವೈಟ್ಗೆ ರೆಡ್ ಇದು, ಆಫ್ ವೈಟ್ಗೆ ರೆಡ್ ವಿತ್ ಬ್ಲೌಸ್ ಬರುತ್ತೆ. ಇನ್ನೊಂದು ಆಫ್ ವೈಟ್ಗೆ ವೈನ್ ಇದೆ ನೋಡಿ, ಇದು ಆಫ್ ವೈಟ್ಗೆ ವೈನ್. ಸೊ ಇನ್ನೊಂದು ಆಫ್ ವೈಟ್ ಅಂದ್ರೆ ಕ್ರೀಮ್, ಆಫ್ ವೈಟ್ಗೆ ರಾಣಿ ಪಿಂಕ್ ಇದೆ. ಸೊ ಸೇಮ್ ಅದೇ ಡಿಸೈನ್ ಅಲ್ಲಿ ಈ ತ್ರೀ ಕಲರ್ಸ್ ಆಫ್ ವೈಟ್ ಅಲ್ಲಿ ಇದೆ. ಮತ್ತೆ ನಾನು ತೋರಿಸಿದ್ರಲ್ಲೇ ಬೇರೆ ಕಲರ್ಸ್, ತುಂಬಾ ಕಲರ್ಸ್ ಬಂದಿದೆ. ಇದು ನೋಡಿ, ಪಿಸ್ತಾಗೆ ವೈನ್, ಮಸ್ಟರ್ಡ್ಗೆ ರಾಣಿ ಪಿಂಕ್, ಮಸ್ಟರ್ಡ್ ಎಲ್ಲೋಗೆ ರಾಣಿ ಪಿಂಕ್, ಇದು ಮಸ್ಟರ್ಡ್ಗೆ ಪರ್ಪಲ್. ಇದು ತುಂಬಾ ಸೇಲ್ ಆಯ್ತು. ಇದು ಬ್ಲ್ಯಾಕ್, ಆರೆಂಜ್ ವಿತ್ ಬ್ಲ್ಯಾಕ್ ತರ, ಮಸ್ಟರ್ಡ್ಗೆ ವೈನ್. ಇದು ಬಾಟಲ್ ಗ್ರೀನ್ಗೆ ಪಿಂಕ್, ಬೇಬಿ ಪಿಂಕ್, ತುಂಬಾ ಚೆನ್ನಾಗಿದೆ. ಇದು ಬಾಟಲ್ ಗ್ರೀನ್, ಇದು ಬಾಟಲ್ ಗ್ರೀನ್ಗೆ ಬೇಬಿ ಪಿಂಕ್. ಇದು ಪ್ಯಾರೆಟ್ ಗ್ರೀನ್, ಇದು ಪಿಸ್ತಾ ಅಲ್ಲ, ಪ್ಯಾರೆಟ್ ಗ್ರೀನ್ಗೆ ವೈನ್. ಅದು ಪಿಸ್ತಾ ವಿತ್ ವೈನ್ ತೋರಿಸಿದ್ ಫಸ್ಟ್. ಮತ್ತೆ ಇದು ಆರೆಂಜ್ ವಿತ್ ಪರ್ಪಲ್, ಇದು ಅಷ್ಟೇ ಆರೆಂಜ್ ವಿತ್ ಬ್ಲ್ಯಾಕ್ ತರ ತುಂಬಾ ಸೇಲ್ ಆಗಿದೆ. ಇದು ರೀಸ್ಟಾಕ್ ಆಗಿದೆ. ಮತ್ತೆ ಯಾರ್ಯಾರು ಕೇಳ್ತಿದ್ರಿ ಬುಕ್ ಮಾಡ್ಬೋದು. ಇನ್ನೊಂದು ಫೇವ್ರೆಟ್ ಕಾಂಬಿನೇಷನ್ ರಾಯಲ್ ಬ್ಲೂಗೆ ಸ್ಕೈ ಬ್ಲೂ, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ. ಅದು ಸೆಲ್ಫ್ ಕಲರ್ ಸ್ಯಾರೀಸಲ್ಲಿ ಕೇಳ್ತಿದ್ರಿ, ಸೊ ಅದ್ರ ಅದರಲ್ಲೂ ರೀಸ್ಟಾಕ್ ಆಗಿದೆ. ಇದು red, one side small, one side big border. ಇದು ರೆಡ್, ಇದು wine, both the side same border ಬರುತ್ತೆ ವೈನ್.
ಮತ್ತೆ ಇದು ನೋಡಿ, one side small border, one side big border. ಇದು ರಾಯಲ್ ಬ್ಲೂ. ಎಲ್ಲ ಫಾಸ್ಟ್ ಸೆಲ್ಲಿಂಗ್ ಇದೆ, ಎಲ್ಲ ಡಿಮ್ಯಾಂಡ್ ಇಂದ ರೀಸ್ಟಾಕ್ ಆಗಿದೆ. ಇದು ಟೀಲ್ ಬ್ಲೂ, ನಾನು ಉಟ್ಟಿರೋ ಸೀರೆ ಕಾಂಬಿನೇಷನ್ ಕಲರ್ ಇದು teal blue. One side small border, one side big border. So the last combination ಇದರಲ್ಲಿ ಅಂದರೆ ಸೆಲ್ಫಲ್ಲಿ ರಾಣಿ ಪಿಂಕ್. ಇದರಲ್ಲಿ one side small border, one side big border ಇದೆ. ಮತ್ತೆ ನಾನು ಉಟ್ಟಿದ ಸ್ಯಾರಿ ಯಾರಾದರೂ ಕೇಳೋದಿದ್ರೆ ಇದು ಚೆಕ್ಸ್ ಸುಮಾರಾಗಿ ಒಂದು two sets of sari sale ಆಗಿದೆ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಟೈಮಲ್ಲಿ. ಸೊ ಅದರಲ್ಲಿ ರೆಡ್ ಇದು, ಪಿಂಕ್ ಇದೆ, ರಾಣಿ ಪಿಂಕ್. ಇದು ವಿತ್ ರನ್ನಿಂಗ್ ಬ್ಲೌಸ್ ಬರುತ್ತೆ. ಎಕ್ಸ್ಟ್ರಾ ಯಾವುದೇ ಸ್ಯಾರಿ ನಾನು ತೋರಿಸ್ತಿರೋದಕ್ಕೂ ಎಕ್ಸ್ಟ್ರಾ ನಿಮಗೆ ವೈಟ್ ಅಥವಾ ಆಫ್ ವೈಟ್ ಬ್ಲೌಸ್ ಪೀಸ್ ಬೇಕು ಅಂದರೆ ಒನ್ ಫಿಫ್ಟಿ ರುಪೀಸ್ ಆಗುತ್ತೆ. ಇದು ಪರ್ಪಲ್ ಮತ್ತು ಒಂದು ರಾಯಲ್ ಬ್ಲೂ. ಸೊ ನಾನು ಉಟ್ಟಿರೋದು teal blue. Total five colour sarees ಇದೆ ಇದರಲ್ಲಿ. ಮತ್ತು ಮೋಸ್ಟ್ ಆಸ್ಕ್ಡ್ ಸ್ಯಾರಿ ಅಂದರೆ ನನ್ನ ಹತ್ರ ಗೋಲ್ಡ್ ಸ್ಯಾರಿ. ಎರಡು ಕಾಂಬಿನೇಷನ್ನು ರೀಸ್ಟಾಕ್ ಆಗಿದೆ, ಒಂದು ಕಾಪರ್ ಗೋಲ್ಡ್, ಒಂದು ರೋಸ್ ಗೋಲ್ಡ್. ಇದೆರಡು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ರೋಸ್ ಗೋಲ್ಡ್ ಕ್ವಾಲಿಟಿ ಅಂದರೆ ಸಾರಿ ರೋಸ್ ಗೋಲ್ಡ್ ಅಲ್ಲ, ಯೆಲ್ಲೋ ಗೋಲ್ಡ್ ಕ್ವಾಲಿಟಿ ಥಿಕ್ನೆಸ್ ಚೆನ್ನಾಗಿದೆ, ಅದರಿಂದ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಂತ. ಮತ್ತು ಇದು ತೌಸಂಡ್ ಹಂಡ್ರೆಡ್ ಕೋಟ್ ಮಾಡಿದ್ದೆ. ಬಟ್ ಈಗ ನಾನು ನನಗೆ ಆ ಕ್ವಾಲಿಟಿ ಸ್ಯಾಟಿಸ್ಫೈ ಆಗಲಿಲ್ಲ, ಬಟ್ ಕಸ್ಟಮರ್ಸ್ ರಿವ್ಯೂ ಚೆನ್ನಾಗೇ ಕೊಟ್ಟರು ಆ ಸ್ಯಾರಿದು. ಬಟ್ ಎರಡು ಸ್ಯಾರಿ ಸ್ಯಾರಿ ಕ್ವಾಲಿಟಿ ಒಂದೇ ಸೇಲ್ ಮಾಡೋಣ ಅಂತ ಎರಡು ಸೇಮ್ ಕ್ವಾಲಿಟಿನೇ ತರಿಸಿದ್ದೀನಿ. ಸೊ ಕಾಪರ್ ಗೋಲ್ಡ್, ಇದು yellow gold, thousand six hundred each ಆಗುತ್ತೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್. ಸೊ ಇದರಲ್ಲೂ ಮಲ್ಟಿಪಲ್ ಪೀಸಸ್ ಅವೈಲಬಲ್ ಇದೆ. ಮತ್ತು ತ್ರೀ ಡಿ ತ್ರೀ ಡಿ ಸ್ಯಾರೀಸಲ್ಲಿ ಈ royal blue three D design ಏನಿದೆ ಇದು ಮತ್ತೆ ರೀಸ್ಟಾಕ್ ಆಗಿದೆ ಆನ್ ವೆರಿ ಡಿಮ್ಯಾಂಡ್. ಸೊ ಅದೊಂದು, ಇದು ಅಷ್ಟೇ ಮಸ್ಟರ್ಡ್ ಎಲ್ಲೋಗೆ ಬ್ಲ್ಯಾಕ್. ನಾನು ಉಟ್ಟಿದ ಸೀರೆ ಫೋಟೋ ಹಾಕಿದ್ದೀನಿ ಪಕ್ಕದಲ್ಲಿ ಇಲ್ಲಿ ರೆಫರೆನ್ಸ್ಗೆ. ಆ ಥರ ಸಿಮಿಲರ್ ಕಾಂಬಿನೇಷನ್ ಸುಮಾರು ಸೇಲ್ ಆಗಿ ಮತ್ತೆ ಮಲ್ಟಿಪಲ್ ಪೀಸಸ್ ಸೇಮ್ ಕಾಂಬಿನೇಷನ್ ಅಲ್ಲಿ ರಿಸ್ಟಾಕ್ ಮಾಡಿದ್ದೀನಿ. ಮತ್ತೆ ಇದು ಪಿಸ್ತಾ ಗ್ರೀನ್ಗೆ ನೇವಿ ಬ್ಲೂ ಕಾಂಬಿನೇಷನ್. ಸೊ ಇದನ್ನು ಮಲ್ಟಿಪಲ್ ಪೀಸಸ್ ಅಲ್ಲಿ ಅವೈಲಬಲ್ ಇದೆ. ಈಗ ನಾನು ತೋರಿಸಿದಷ್ಟು three D sarees two thousand four hundred ಆಗುತ್ತೆ, ಟೂ ತೌಸಂಡ್ ಫೋರ್ ಹಂಡ್ರೆಡ್. ಮತ್ತೆ ಇದಕ್ಕೆ ಮುಂಚೆ ತೋರಿಸಿದ್ದು ನಾನು ಚೆಕ್ಸ್ ಸ್ಯಾರೀಸ್. ಈಗ ನಾನು ಉಟ್ಟಿದ ಸ್ಯಾರಿ ಏನಿದೆ ಚೆಕ್ಸ್, ಅದರಲ್ಲಿ ಕಲರ್ಸ್ ತೋರಿಸಿದೆ, ಅದು ನಾನು ಒನ್ ಫೋರ್ ಫೈವ್ ಜೀರೋ ಕೊಡ್ತೀನಿ, one four five zero, thousand four fifty. ಆಮೇಲೆ ಸೆಲ್ಫ್ ಸ್ಯಾರೀಸ್ ತೋರಿಸಿದ್ದೆ, self sarees thousand five hundred ಆಗುತ್ತೆ, without extra blouse, running blouse ಬರುತ್ತೆ ಅದ್ರ ಜೊತೆ. ಮತ್ತೆ ಇದು ಬ್ಲ್ಯಾಕ್, ಎಲ್ಲರೂ ಕಲರ್ ಕೇಳ್ತಿದ್ರಿ. ಈ ಸ್ಯಾರಿ ಬಂದಿರೋದಷ್ಟೇ ಬ್ಲ್ಯಾಕ್ ಅಲ್ಲಿ, ಮಾಡಿಸಿರೋದು ಬ್ಲ್ಯಾಕ್ ಅಲ್ಲಿ. ರಿಚ್ ಕಾಂಬಿನೇಷನ್ ಅನ್ಸುತ್ತೆ, black and white, off white blouse ಜೊತೆ. ಇದಕ್ಕೆ ಬ್ಲೌಸ್ ಕೊಡ್ತೀನಿ, ಎಕ್ಸ್ಟ್ರಾ ಚಾರ್ಜ್ ಮಾಡಲ್ಲ. ತೌಸಂಡ್ ಸೆವೆನ್ ಹಂಡ್ರೆಡ್ ಈ ಸ್ಯಾರಿಗೆ.
ಸಾಫ್ಟ್ ಇದೆ. ಒಳಗೆ ಪೇಪರ್ ಇರೋದ್ರಿಂದ ನನಗೆ ಶಬ್ದ ಕೇಳಿಸ್ತಿದೆ. ತುಂಬಾ ಸಾಫ್ಟ್ ಇದೆ. ಆಲ್ ಓವರ್ ಹೋಲ್ ಸ್ಯಾರಿ ಈ ತರ ವರ್ಟಿಕಲ್ ಲೈನ್ಸ್ ಬರುತ್ತೆ. ಆಲ್ ಓವರ್ ಸ್ಯಾರಿ ಲೈನ್ಸ್ ಬರುತ್ತೆ. ಆಮೇಲೆ ರಿಚ್ ಕೆಳಗಡೆ ದೊಡ್ಡ ಬಾರ್ಡರ್, ಮೇಲ್ಗಡೆ ಚಿಕ್ಕ ಬಾರ್ಡರ್. ಮತ್ತೆ ಇದಕ್ಕೆ ಪಲ್ಲು ಕೂಡ ಲೈನ್ ವಿತ್ ರಿಚ್ ಪಲ್ಲು. ಇದು ಪಲ್ಲು, ಓಕೆನಾ? ಇದಕ್ಕೆ ಅಟ್ಯಾಚ್ ಬ್ಲೌಸ್ ಕೂಡ ಇದೆ ಅಂಡ್ ಎಕ್ಸ್ಟ್ರಾ ವೈಟ್ ಬ್ಲೌಸ್ ಕೊಡ್ತೀನಿ. ಬ್ಲೌಸ್ ಪೀಸ್ ತೋರಿಸ್ತೀನಿ. ಸೊ ವೈಟ್ ಬ್ಲೌಸ್ ಜೊತೆ ಹೀಗೆ ಕಾಣುತ್ತೆ ನೋಡಿ. ಎಲ್ಲರೂ ಕೇಳ್ತಿದ್ದಿದ್ದು half and half pattern restock ಆಗ್ತಾ ಇಲ್ಲ. ರಿಸ್ಟಾಕ್ ಆಗ್ತಿರೋದು ಕ್ವಾಲಿಟಿ ನನಗೆ ಸ್ಯಾಟಿಸ್ಫೈ ಆಗ್ತಿಲ್ಲ, ನಾನು ಆ ಕ್ವಾಲಿಟಿ ಸೇಲ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ನಾನು ರಿಸ್ಟಾಕ್ ಮಾಡ್ತಿಲ್ಲ. ಸೊ ನಾನು ಹೇಳಿದ್ದು ವೈಟ್ ಬ್ಲೌಸ್ ಪೀಸ್, ಇದು ವಿತ್ ಬಾರ್ಡರ್ ಬರುತ್ತೆ. ಇದು ಬ್ಲ್ಯಾಕ್ ಸ್ಯಾರಿ ಜೊತೆ ಇನ್ಕ್ಲೂಡಿಂಗ್ ಇರುತ್ತೆ, ಬೇರೆ ಯಾವುದೇ ಬೇಕಿದ್ರು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಸೊ ಈಗ ತೋರಿಸ್ತಿರೋ ಸ್ಯಾರಿ ಸಿಂಗಲ್ ಪೀಸ್ ಅವೈಲೇಬಲ್ ಇರೋದು, ಜೊತೆಗೆ ನನಗೆ ರಿಸ್ಟಾಕ್ ಸಿಗ್ತಾ ಇಲ್ಲ. ಇದೊಂದು ಒಂದು ಕಲರ್ ಉಳಿದಿದೆ. ಸೊ ರಾಮಾ ಬ್ಲೂ ಜೊತೆಗೆ embroidery, mango border, all over sari embroidery ಇದೆ. ವೈಟ್ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಬ್ಲೌಸು ರನ್ನಿಂಗ್ ಬ್ಲೌಸ್ ಬರುತ್ತೆ. ಸೊ ಇದೊಂದು ಸಿಂಗಲ್ ಪೀಸ್ ಇದೆ, ತ್ರೀ ತೌಸಂಡ್ ಒನ್ ಹಂಡ್ರೆಡ್ ಆಗುತ್ತೆ. ಸೊ ಇದು ನೋಡಿ, ಹಾಫ್ ಅಂಡ್ ಹಾಫ್ ಎಲ್ಲ ಕೇಳ್ತಿರೋದ್ರಿಂದ ಎರಡು ಸಿಂಗಲ್ ಪೀಸ್ ಇರೋದನ್ನ ತೋರಿಸ್ತಾ ಇದ್ದೀನಿ. ಇದು ಬುಟ್ಟ half and half. So royal ಬ್ಲೂಗೆ mustard yellow, full mustard ಯೆಲ್ಲೋಲಿ ಬುಟ್ಟ ಇದೆ. So this is the half and half sari. ಇದರಲ್ಲಿ ಒಂದು ಕಲರ್ ಇದೆ ಪ್ಲೇನ್ ಅಲ್ಲಿ ವಿತೌಟ್ ಬುಟ್ಟ, ಮಸ್ಟರ್ಡ್ ಯೆಲ್ಲೋಗೆ ರಾಮಾ ಬ್ಲೂ. ಸೊ ನೋಡ್ಬೋದು ನೀವು, mustard yellow plain with Rama blue. ಇದು ಒಂದು ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್. ಮತ್ತೆ ಈ ಸ್ಯಾರಿ ಒಂದು ಬಾಟಲ್ ಗ್ರೀನ್ ಅಲ್ಲಿ ಪ್ಲೇನ್ ಯಾರೋ ಒಬ್ರು ಕೇಳಿದ್ರಿ. ಸೊ ಇದೊಂದು ತರಿಸಿದ್ದೀನಿ ಸಿಂಗಲ್ ಪೀಸ್. ನೀವು ಈ ವಿಡಿಯೋ ನೋಡ್ತಿದ್ರೆ ನೀವು ಖಂಡಿತ ಆರ್ಡರ್ ಮಾಡ್ಬೋದು. ನೀವು ಕೇಳಿದ್ರಿ ಅಂತ ಇದೊಂದು ರಿಸ್ಟಾಕ್ ಮಾಡಿದ್ದೀನಿ, ಒಂದೇ ಸಿಂಗಲ್ ಪೀಸ್. ಇದೆಲ್ಲ ಇಮಿಟೇಷನ್ ಕ್ರೇಪ್ ಸ್ಯಾರೀಸು, ಎಲ್ಲ ಕಲರ್ಸ್ ಹೋಗಿ ಬಂದು ಉಳಿದಿದೆ. ರಾಮಾ ಬ್ಲೂಗೆ ನೇವಿ ಬ್ಲೂ ಕಾಂಬಿನೇಷನ್ ಸ್ಯಾರಿ ನೋಡ್ಬೋದು ನೀವು, ವಿತ್ ಬ್ಲೌಸ್ ಬರುತ್ತೆ ಅಟ್ಯಾಚ್ಡ್. ತುಂಬ ರಿಚ್ ಆಗಿ ಕಾಣುತ್ತೆ. ಇದೊಂದು ಕಲರ್ ಉಳಿದಿದೆ, ರಿಸ್ಟಾಕ್ ಸದ್ಯಕ್ಕೆ ಸಿಗ್ತಾ ಇಲ್ಲ. ಸೊ ಇಷ್ಟು ಸ್ಯಾರೀಸ್ ನಾನು ಈಗ ಏನು ತೋರಿಸ್ದೆ ಅಷ್ಟು ಸಿಂಗಲ್ ಪೀಸ್ ಅವೈಲೇಬಲ್ ಇರೋದು. ಇದು ತೌಸಂಡ್ ಫೋರ್ ಹಂಡ್ರೆಡ್. ಇದು ಹಾಫ್ ಅಂಡ್ ಹಾಫ್ ಅಲ್ಲಿ ಬುಟ್ಟ ಪ್ಯಾಟರ್ನ್ ಇರೋದು ಟೂ ತೌಸಂಡ್ ಸಿಕ್ಸ್ ಫಿಫ್ಟಿ. ಇದು ಒಬ್ರು ಕೇಳಿದ್ರಿ, ಸೊ ಇದರ ಪ್ರೈಸ್ ಹೇಳ್ತಿಲ್ಲ. ಅವ್ರು ಯಾರು ಅಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅವ್ರಿಗೆ ಸೇಲ್ ಮಾಡ್ತೀನಿ. ಮತ್ತೆ ಈ ಹಾಫ್ ಅಂಡ್ ಹಾಫ್ ಏನಿದೆ ಇದು two thousand three hundred, plain ಇರೋದು two thousand three hundred. So ಇವತ್ತಿನ ಸ್ಟಾಕ್ ಏನು ತೋರಿಸಿದ್ದೀನಿ, ಮಲ್ಟಿಪಲ್ ಪೀಸಸ್ ಅವೈಲೇಬಲ್ ಇದೆ. ನನ್ನ ವಾಟ್ಸ್ಆ್ಯಪ್ ನಂಬರ್ ಕೆಳಗೆ ರನ್ ಆಗ್ತಾ ಇದೆ, ಆರ್ಡರ್ ಮಾಡೋದು ಕಾಂಟ್ಯಾಕ್ಟ್ ಮಾಡ್ಬೋದು. ಮಲ್ಟಿಪಲ್ ಪೀಸಸ್ ಇದೆ, ಬಟ್ ಬೇಗ ಆರ್ಡರ್ ಮಾಡೋರಿಗೆ ಗೌರಿ ಹಬ್ಬಕ್ಕೆ ಬೇಗ ಆರ್ಡರ್ ಸಿಗುತ್ತೆ. Thank you for all the orders. ತುಂಬ ಕೋಆಪ್ರೇಟ್ ಮಾಡ್ತಾ ಇದ್ದೀರಾ.
As always I say, ನಂದು ಇದೊಂದೇ ಕೆಲಸ ಅಲ್ಲ, ಬೇರೆ ಕೆಲಸಗಳು ಇದೆ. ನಾನು ಆಲ್ರೆಡಿ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ. ಸೊ ನಂಗೆ ಟೈಮ್ ಬೇಕು ರೆಸ್ಪಾಂಡ್ ಮಾಡೋಕ್ಕೆ. ನಾರ್ಮಲ್ ಕಾಲ್ಸ್ ನನಗೆ ಬರಲ್ಲ, ಸ್ವಿಚ್ ಆಫ್ ಅಂತ ಬರತ್ತೆ. ಬಟ್ ವಾಟ್ಸ್ಆ್ಯಪ್ ಕಾಲ್ ಮಾಡಿರಿ. ಇನ್ ಕೇಸ್ ನಾನು ಪಿಕ್ ಮಾಡಿಲ್ಲ ಅಂದರೆ ವಾಪಸ್ ಮಾಡ್ತೀನಿ, ಇಲ್ಲ ಮೆಸೇಜ್ ಮಾಡ್ತೀನಿ. ಸೊ ಆರ್ಡರ್ ಮಾಡೋರು ಕಾಂಟ್ಯಾಕ್ಟ್ ಮಾಡಿ. Thank you. Jai Shriram.